ಏಳು ವರ್ಷಗಳಿಗೊಮ್ಮೆ ಜರುಗುವ ಅಷ್ಟಗ್ರಾಮಗಳ ಐತಿಹಾಸಿಕ ಜಾತ್ರೆ. ಆ ಜಾತ್ರೆಯಲ್ಲಿ ಸುತ್ತಮುತ್ತಲ ಹಳ್ಳಿಗಳಿಂದ ತೇರುಗಳನ್ನು ಹೊಲ ಗದ್ದೆಗಳಲ್ಲಿ ಎತ್ತುಗಳ ಮೂಲಕ ಎಳೆದು ತರುವುದು ವಿಶೇಷ ಆಕರ್ಷಣೆಯಾಗಿದೆ. ಅದನ್ನು ಕಣ್ತುಂಬಿಕೊಳ್ಳಲು ಅಸಂಖ್ಯಾತ ಭಕ್ತ ಸಮೂಹವೇ ಅಲ್ಲಿಗೆ ಹರಿದು ಬರುತ್ತದೆ. ಎಲ್ಲಿ ಅಂತೀರಾ? ಹಾಗಾದರೆ ಈ ಸ್ಟೋರಿ ನೋಡಿ.
ಎತ್ತ ನೋಡಿದ್ರೂ ಜನಸಾಗರ, ಮಂಗಳ ವಾದ್ಯಗಳ ಕಲರವ, ಸಾಲುಗಟ್ಟಿ ನಿಂತ ಎತ್ತುಗಳು, ಹೊಲ ಗದ್ದೆಗಳ ತಗ್ಗು ದಿಬ್ಬಗಳನ್ನು ಲೆಕ್ಕಿಸದೆ ಆಕಾಶದೆತ್ತರದ ತೇರುಗಳನ್ನ ಎಳಿತಾ ಇರೋದು. ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಮರಸೂರು ಮಡಿವಾಳ ಗ್ರಾಮದಲ್ಲಿ. ಹೌದು, ಇಲ್ಲಿ ಐದು ಅಥವಾ ಏಳು ವರ್ಷಕ್ಕೊಮ್ಮೆ ಗ್ರಾಮ ದೇವತೆ ಬಂಡಿ ಮಹಾಕಾಳಿ ಮತ್ತು ಸೋಮೇಶ್ವರ ಸ್ವಾಮಿ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಯಲ್ಲಿ ಮರಸೂರು, ಶೆಟ್ಟಿಹಳ್ಳಿ ಮತ್ತು ಹಳೇಊರು ಗ್ರಾಮಗಳಿಂದ ಸುಮಾರು ಎಂಬತ್ತು ಅಡಿ ಎತ್ತರದ ತೇರುಗಳನ್ನ ಎತ್ತುಗಳ ಸಹಾಯದಿಂದ ಎಳೆದು ತರ್ತಾರೆ. ಈ ಜಾತ್ರೆಯನ್ನ ನೋಡಲು ಸುತ್ತಮುತ್ತ ಹಳ್ಳಿಗಳು ಸೇರಿ ಲಕ್ಷಾಂತರ ಭಕ್ತರು ಜಾತ್ರೆಗೆ ಆಗಮಿಸ್ತಾರೆ. ಬಂಡಿ ಮಹಾಕಾಳಿ ಶಕ್ತಿ ದೇವತೆಯಾಗಿದ್ದು ಕೇಳಿದ ವರ ಕೊಡುವ ಮಹಾತಾಯಿ ಎನ್ನುತ್ತಾರೆ ಇಲ್ಲಿನ ಗ್ರಾಮಸ್ಥರು.
ಅಷ್ಟಗ್ರಾಮಗಳಲ್ಲಿ ಇವತ್ತು ಬಂಡಿ ಮಹಾಂಕಾಳಿ ಜಾತ್ರೆ. ಮೂರು ಊರಲ್ಲಿ ಮಾತ್ರ ಕುರ್ಜಿ ಬರುತ್ತೆ. ಮರಸೂರು, ಶೆಟ್ಟಳ್ಳಿ, ಹಳೆ ಊರು, ಮೂರು ಊರುಗಳಿಂದ ಕುರ್ಜಿಗಳು ಬರುತ್ತೆ. ಏನು ನಾವು ಐದು ವರ್ಷಕ್ಕೊಮ್ಮೆ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತೇವೆ. ಅಂದರೆ ವಿಜೃಂಭಣೆ ಅಂದರೆ ನಾವು ಐದು ವರ್ಷಕ್ಕೆ ಏನು ಮನೆಯೆಲ್ಲ ಸುಣ್ಣ ಬಣ್ಣ ಹೊಡೆದು, ಪ್ರತಿ ಮನೆಯೂ ಸುಣ್ಣ ಬಣ್ಣ ಹೊಡೆದು, ಪ್ರತಿ ಮನೆಗೂ ಒಂದು ಕುರಿ ಹೊಡೆದು ಆ ಅಮ್ಮನಿಗೆ ಅರ್ಪಣೆ ಮಾಡ್ತೇವೆ. ಬಟ್ ವಿಜೃಂಭಣೆ ಅಂದರೆ ನಮಗೆ ಒಂಥರ ಖುಷಿ. ಹಬ್ಬ ಅಂದರೆ ಎಲ್ಲ ಏಳೂರು ಎಂಟು ಅಷ್ಟಗ್ರಾಮಗಳಿಗೂ ಖುಷಿ ಇದೆ. ಇವತ್ತು ಎಲ್ಲ ಮೂರು ಕುರ್ಜಿಗಳು ರಥ ಹತ್ರ ದೇವಸ್ಥಾನದ ಹತ್ರ ಸೇರಿದೆ. ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ಮುಂದೆ ನಾವು ನಾಳೆ ಜಾತ್ರೆ ಇದೆ, ಮತ್ತು ಮಂಗಳವಾರ ನಾವು ಮತ್ತೆ ಊರಿಗೆ ಕರ್ಕೊಂಡು ಹೋಗೋದಕ್ಕೆ ಬಂದು ಮಂಗಳವಾರ ಮತ್ತು ಕುರ್ಜಿಗಳನ್ನು ಊರಿಗೆ ಕರ್ಕೊಂಡು ಹೋಗ್ತಾ ಇದೆ.
ಸರ್, ವಿಶೇಷವಾಗಿ ಹೊಲಗದ್ದೆಗಳ ಮೂಲಕ ಎತ್ತುಗಳಲ್ಲಿ, ನೂರಾರು ಜೋಡಿ ಎತ್ತುಗಳಲ್ಲಿ ಎಳ್ಕೊಂಡ್ಬರ್ತಾರೆ.
ಹೌದು, ನಾವು ಯಾವುದೇ ಕಾರಣಕ್ಕೂ ಟ್ರ್ಯಾಕ್ಟ್ರಿನಲ್ಲಾಗಲಿ ಜೆ ಸಿ ಬಿನಲ್ಲಿ ತಳ್ಳೋ ಇದಿಲ್ಲ, ಬರೀ ಎತ್ತುಗಳಲ್ಲೇ ಕರ್ಕೊಂಡ್ಬರೋದು ನಾವು. ಬಟ್ ಇದಕ್ಕೆ ಕೆಲವು ಸಿದ್ಧಾಂತಗಳಿವೆ. ನಾವು ಯಾಕಂದರೆ ಆ ಸಿದ್ಧಾಂತಗಳು ಬಿಟ್ಟು ನಾವು ಹೋಗ್ತಾ ಇಲ್ಲ. ಆ ಸಿದ್ಧಾಂತಗಳು ಏನಿದೆಯೋ ಅದನ್ನ ಪ್ರಕಾರನೇ ನಾವು ರಥನ ಕುರ್ಜಿನ ಎಳ್ಕೊಂಡ್ಬರ್ತೇವೆ.
ಎಷ್ಟು ದಿನಗಳ ಕಾಲ ತೇರನ್ನು ಕಟ್ತಾರೆ ಸರ್?
ನಮ್ಗೆ ಆ್ಯಕ್ಚುಲಿ ಮೊದಲೆಲ್ಲ ಇದ್ದಿದ್ದು ಹೆಂಗೆ ಅಂದರೆ ಹೊರಸ್ತೊಡಿಗೆ ಚಕ್ರ ತೊಳ್ತಾ ಇದ್ವಿ. ಈಗ ಸಾಮಾನುಗಳೆಲ್ಲ ಹೊಸ ಸಾಮಾನು ಮಾಡಿರೋದ್ರಿಂದ ಒಂದು ತಿಂಗಳಿಂದ ಒಂದೂವರೆ ತಿಂಗಳಿಂದ ನಾವು ಈ ಕೆಲಸ ಮಾಡ್ತಾ ಇದ್ದೇವೆ.
ಇವತ್ತು ಲಕ್ಷಾಂತರ ಜನ ಸೇರಿದ್ದಾರೆ ಸರ್ ಜಾತ್ರೆಗೆ.
ಹೌದು, ಇದು ಈ ಜಾತ್ರೆ ಅಂದರೆ ಒಂಥರ ಎಲ್ಲ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಜಾತ್ರೆ ಅಂದರೆ ಇದು ಬಂಡಿ ಮಹಾಂಕಾಳಿ ಜಾತ್ರೆ. ಲಕ್ಷ ಜನ, ಸುಮಾರು ಜನ ಲಕ್ಷ ಸೇರ್ತಾರೆ ಇದು.
ಇನ್ನು ಬಂಡಿ ಮಹಾಕಾಳಿ ದುರ್ಗಿ ಪಾರ್ವತಿ ದೇವಿಯ ಅಪರಾವತಾರವಾಗಿ ಇಲ್ಲಿ ಪೂಜಿಸಲ್ಪಡ್ತಾಳೆ. ಹೊಲ ಗದ್ದೆಗಳ ತಗ್ಗು ದಿಬ್ಬಗಳನ್ನ ಲೆಕ್ಕಿಸದೆ ಎತ್ತುಗಳು ತೇರುಗಳನ್ನ ಎಳೆದುಕೊಂಡು ಬರತ್ತೆ. ಆದ್ರೆ ಯಾರೊಬ್ಬರಿಗೂ ಸಣ್ಣ ಸಮಸ್ಯೆ ಆಗದೆ ದೇವಾಲಯದ ಬಳಿ ಸುತ್ತಮುತ್ತಲಿನ ತೇರು ಬಂದು ಸೇರುವುದೇ ದೇವಿಯ ಮಹಿಮೆಗೆ ಸಾಕ್ಷಿ. ಹಾಗಾಗಿ ಲಕ್ಷಾಂತರ ಮಂದಿ ದೇವಿಯನ್ನ ಕಣ್ತುಂಬಿಕೊಳ್ಳಲು ಜಾತ್ರೆಗೆ ಆಗಮಿಸ್ತಾರೆ. ನಾವು ಕೂಡ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸುವ ತೇರುಗಳನ್ನ ನೋಡಲು ಕಾತುರದಿಂದ ಕಾಯುತ್ತಿರುವುದಾಗಿ ಭಕ್ತರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ. ಈ ದಿನ ಇತಿಹಾಸವುಳ್ಳ ಶ್ರೀ ಬಂಡಿ ಮಹಾಕಾಳಿ ಅಮ್ಮನವರ ಜ- ಅಮ್ಮನವರು ಹಾಗೂ ಸೋಮೇಶ್ವರ ಸ್ವಾಮಿ ವನದುರ್ಗಿ ಮಾತೆಯ ಜಾತ್ರಾ ಮಹೋತ್ಸವವನ್ನು ಪ್ರತಿ ಯಾವ ಏಳು ವರ್ಷಕ್ಕೆ ಒಮ್ಮೆ ಹಾಗೂ ಐದು ವರ್ಷಕ್ಕೊಮ್ಮೆ ಹಮ್ಮಿಕೊಳ್ತಾ ಇದ್ದೀವಿ. ಇದೇ ಅದೇ ಥರ ಈ ವರ್ಷನೂ ತುಂಬ ವಿಜೃಂಭಣೆಯಿಂದ ವಿಶೇಷವಾಗಿ ಎಲ್ಲ ಎಂಟಳ್ಳಿ ಗ್ರಾಮಸ್ಥರು ಒಗ್ಗೂಡಿ ತುಂಬ ಖುಷಿಯಿಂದ ಆಚರಣೆ ಮಾಡಿದ್ದೇವೆ. ಹಾಗೆ ಎಲ್ಲ ಗ್ರಾಮಸ್ಥರಿಗೂ ನಾನು ಹೃದಯಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ಯಾವುದೇ ರೀತಿ ತಾರತಮ್ಯ ಇಲ್ಲದೆ ಎಲ್ಲರೂ ಸಹ ತುಂಬ ವಿಜೃಂಭಣೆಯಿಂದ ಖುಷಿ ಖುಷಿಯಾಗಿ ಈ ಒಂದು ಊರಹಬ್ಬವನ್ನು ಎಲ್ಲರೂ ಸಹ ನಮ್ಮ ನಮ್ಮ ಊರಿನ ಹಬ್ಬ ಅನ್ನೋ ಒಂದು ಉತ್ಸವದಿಂದ ಆಚರಿಸಿದ್ದಾರೆ. ಎಲ್ಲ ಹೊಲಗದ್ದೆಗಳಲ್ಲೂ ಅಷ್ಟೇ, ಯಾವುದೇ ಬೆಳೆ ಇರಲಿ ಏನೇ ಇರಲಿ ಜಾತ್ರಾ ರಥವನ್ನು ಬರೋದಕ್ಕೆ ದಾರಿ ಮಾಡಿಕೊಡ್ತಾರೆ. ಅದೊಂದು ದೊಡ್ಡ ಗುಣಗಳಂತ ಹೇಳ್ಬೋದು. ಯಾವುದೇ ರೀತಿ ಯಾರು ಅಡ್ಡಿ ಆತಂಕ ಮಾಡದೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆ ಎಲ್ಲ ಯುವಕರು ಆಗಿರ್ಬೋದು, ಎಲ್ಲ ಮುಖಂಡರ ಮುಖ್ಯಸ್ಥರಿರ್ಬೋದು, ಎಲ್ಲರೂ ಸಹ ಈ ಒಂದು ಹಬ್ಬದಲ್ಲಿ ಪಾಲ್ಗೊಂಡು ತುಂಬಾ ಚೆನ್ನಾಗಿ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಾರೆ. ಯಾವುದೇ ರೀತಿ ಕುಂದು ಕೊರತೆ ಇಲ್ಲದೆ ಇರೋ ತರ ಈ ವರ್ಷನೂ ಆಚರಣೆ ಮಾಡಿದ್ದಾರೆ. ಇದಕ್ಕೆಲ್ಲ ಸಹಕರಿಸಿರುವಂತಹ ಪಂಚಾಯತಿನೂ ಸಹ ನಾನು ಪಂಚಾಯತಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಒಟ್ನಲ್ಲಿ ಆಕಾಶದೆತ್ತರಕ್ಕೆ ಬಾಚಿದಂತಿರುವ ಸುತ್ತಮುತ್ತಲ ಗ್ರಾಮಗಳ ಕುರ್ಚುಗಳು ಸಂಜೆ ವೇಳೆಗೆ ಯಾವುದೇ ತೊಂದರೆ ಇಲ್ಲದೆ ಬಂಡಿ ಮಹಾಕಾಳಿ ದೇವಾಲಯದ ಬಳಿ ಬಂದು ಸೇರಿದ್ದು, ಜಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಆನೇಕಲ್ಲು ಉಪವಿಭಾಗದ ಪೊಲೀಸರು ಬಂದೋಬಸ್ತ್ ಕಲ್ಪಿಸಿದ್ದಾರೆ. Prashanth Kenganahalli, News eighty one Kannada, Bengaluru.